ರಾಗಿ ಮತ್ತು ಹುರುಳಿಕಾಳಿನ ದೋಸೆ ಇವತ್ತಿನ ರೆಸಿಪಿ. ಇದು ತುಂಬ ಈಸಿ, ಆದರೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನಾನಿಲ್ಲಿ 1 ಕಪ್ಪಷ್ಟು ರಾಗಿ ತಗೊಂಡೆ, 1/4 ಕಪ್ಪು ಹುರುಳಿಕಾಳು ತಗೊಂಡೆ, 1 ಟೀ ಸ್ಪೂನ್ ಮೆಂತ್ಯ. ಇದು ಮೂರನ್ನು ಚೆನ್ನಾಗಿ ನೀರಾಕಿ ವಾಶ್ ಮಾಡಿ ನಾವು ಇದನ್ನು 7 to 8 hours ನೀರಲ್ಲಿ ನೆನೆಯಕ್ಕೆ ಬಿಡ್ಬೋದು. ಆಮೇಲೆ ಇದನ್ನು ಗ್ರೈಂಡ್ ಮಾಡ್ತೀವಿ. ಅದಕ್ಕೆ ಒಂದು ಸ್ವಲ್ಪ ಅವಲಕ್ಕಿನೂ ಆ್ಯಡ್ ಮಾಡಿ ಇಡ್ಲಿ ಬ್ಯಾಟರ್ ಥರ ಇದೇ ಕನ್ಸಿಸ್ಟೆನ್ಸಲ್ಲಿ ಗ್ರೈಂಡ್ ಮಾಡ್ಕೋಬೋದು. ಸ್ವಲ್ಪ ಉಪ್ಪು ಹಾಕಿ ಬ್ಯಾಟರ್ ಫರ್ಮೆಂಟ್ ಆಗೋಕ್ಕೆ 7 to 8 hours ಬಿಟ್ಬಿಡಿ. ಇಷ್ಟು ಚೆನ್ನಾಗಾಗಿದೆ ನೋಡಿ ಮಾರನೇ ದಿವಸ. ಇವತ್ತು ಈ ಬ್ಯಾಟರಲ್ಲಿ ದೋಸೆ ಮಾಡ್ತಾಯಿದ್ದೀನಿ. ಮಾಮೂಲಾಗಿ ನಾವು ದೋಸೆ ಹೇಗೆ ಮಾಡ್ತೀವೋ ಅದೇ ಥರ ಬೇಕಾದರೆ ಒಂದು ಅರ್ಧ ಚಮಚ ತುಪ್ಪ ಹಾಕೋಬೋದು ಇದಕ್ಕೆ. ಆ್ಯಂಡ್ ನಿಮ್ಮ ರಾಗಿ ಹುರುಳಿಕಾಳಿನ ದೋಸೆ ರೆಡಿ. ಬಹಳ healthy. Weight management, PCOD, diabetes ಅವರು, ಮಕ್ಕಳು ಯಾರು ಬೇಕಾದರೂ ತಗೋಬೋದು. ನೀವು ಟ್ರೈ ಮಾಡಿ ಇಷ್ಟಪಡ್ತೀರಾ? ಮೇಡಮ್, ಇದರಲ್ಲಿ ಬರೀ ದೋಸೆನಾ? ಖಂಡಿತವಾಗ್ಲೂ ಇಲ್ಲ. ನಮ್ಮ ನೆಕ್ಸ್ಟ್ ರೆಸಿಪಿ ಚೆಕ್ಔಟ್ ಮಾಡಿ.